Hi guys, welcome back to ManjulaSanjay YouTube channel. ಇನ್ನು ಇವತ್ತು ಬೆಳಗ್ಗೆ ಬೇಗ ಎದ್ದು ಪೂರ್ತಿ ಮನೆ ಕೆಲಸದ ಜೊತೆಗೆ ಹೊರಗಡೆ ಎಲ್ಲ ನೀಟಾಗಿ ಬಾಗಿಲು ತೊಳೆದು ಪುಟ್ಟ ರಂಗೋಲಿ ಬಿಡೋಣ ಅಂತ ಬಿಟ್ಟೆ. ಇನ್ನು ಎದುರುಗಡೆ ಮನೆಯದು ಇವತ್ತು ಫಂಕ್ಷನ್ ಇದೆ, ಅಂದರೆ ಹಳದಿ ಶಾಸ್ತ್ರ ಇತ್ತು. ಸೊ ಮನೇಲೇ ಸಿಂಪಾಗಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಮೇಲೆ ಆಲ್ರೆಡಿ ರೆಡಿ ಕೂಡ ಮಾಡಿದ್ದಾರೆ. ಇನ್ನು ಕೆಳಗಡೆನೂ ಕೂಡ ಚಪ್ರ ಹಾಕಬೇಕು. ಇನ್ನು ಮುಂದ್ಗಡೆ ಎಲ್ಲ ಪೂರ್ತಿ ಇನ್ನು ಕೆಲಸಗಳು ಬ್ಯಾಲೆನ್ಸ್ ಇದೆ. ಇನ್ನು ಅವ್ರ ಕೆಲಸಗಳನ್ನ ಮಾಡ್ತಾಯಿದ್ರು. ನಮ್ಮಲ್ಲಿ ತಿಂಡಿಗೆ ಅಂತೇಳಿ ಬಿಸಿ ಬಿಸಿ ದೋಸೆ, ದೋಸೆಗೆ ಚಟ್ನಿ. ಸೊ ದೋಸೆಗೆ ಚಟ್ನಿ ನಮ್ಮಲ್ಲಿ ಕಡಿಮೆ ಇಷ್ಟಪಟ್ಟು ತಿನ್ನೋದು, ಬಟ್ ಎಮರ್ಜೆನ್ಸಿಗೆ ಅಂದಾಗ ಏನಿರುತ್ತೆ ಅದು ತಿನ್ನಲೇಬೇಕಲ್ವ. ಸೊ ಹಾಗಾಗಿ ಅದನ್ನೇ ಎಲ್ಲರೂ ತಿಂದರು. ಸೊ ನಾನು ಎಲ್ಲ ಕೆಲಸ ಮುಗಿಸಿರೋದ್ರಿಂದ ನಾನು ಫಸ್ಟು ತಿಂಡಿ ತಿನ್ನೋಣ, ಇನ್ನು ಬಿಸಿ ಬಿಸಿ ದೋಸೆ ತಿಂದರೆ ಚೆಂದ, ಆರೋದ್ರೆ ಚೆನ್ನಾಗಿರಲ್ಲ ಅಂಥೇಳಿ ದೋಸೆ ಹಾಕ್ಕೊಂಡು ತಿಂಡಿ ತಿಂದು ಇನ್ನೆಲ್ಲ ಕೆಲಸಗಳನ್ನ ಮುಗಿಸಿ ಸಿಂಪಲ್ಲಾಗಿ ದೇವ್ರ ಪೂಜೆ ಮಾಡೋಣ ಅಂಥೇಳಿ ದೇವ್ರ ಪೂಜೆ ಕೂಡ ರೆಡಿ ಮಾಡಿ ದೇವ್ರ ಪೂಜೆ ಕೂಡ ಮಾಡಿದೆ. ಇನ್ನು ನಾನು ಮಾರ್ಕೆಟಿಂದ ಹೂ ತಂದಿದ್ದೆ, ಸಾಮಂತಿಗೆ ಹೂ ಮತ್ತು ರೋಸು ಎರಡೇ ಸಾಕಾಯಿತು. ಇನ್ನು ಎಲ್ಲ ಕೆಲಸ ಮುಗಿಸಿ ನಾನು ಆಚೆ ಬರೋಷ್ಟರಲ್ಲಿ ಆಲ್ರೆಡಿ ಪೂರ್ತಿ ಚಪ್ಪರ ಎಲ್ಲ ಹಾಕಿ ಚೇರ್ಸ್ ಎಲ್ಲ ಹಾಕಿ ಎಲ್ಲರೂ ಎಲ್ಲೋ ಕಲರ್ ಡ್ರೆಸ್ನ ರೆಡಿಯಾಗಿ ಹಾಕ್ಕೊಂಡು ನಿಂತಿದ್ದರು. ಹಳದಿ ಶಾಸ್ತ್ರ ಆದ್ದರಿಂದ ಸೊ ಇವಾಗೆಲ್ಲ ಹಳದಿ ಕಲರೇ ಹಾಕೋಬೇಕು ಅಂತ ತುಂಬ ಜನ ಹಾಕಿದರು. ಮದುವೆ ಹುಡುಗಿ ಇವರೇ. ಕೆಳಗಡೆ ಇದು ಮನೆ ಒಳಗಡೆ ಕೆಳಗಡೆ ಮನೆಯಲ್ಲಿ ಇದು ಶಾಸ್ತ್ರ ಮಾಡ್ತಾ ಇರೋದು. ಫಸ್ಟು ಇಲ್ಲೆಲ್ಲ ಶಾಸ್ತ್ರಗಳನ್ನ ಮುಗಿಸಿ, ಅಂದರೆ ಇಲ್ಲಿ ನೀಟಾಗೆಲ್ಲ ಜಾಸ್ತಿ ಅರಿಶಿನ ಎಲ್ಲ ಮಾಡಿ ಅರಿಶಿನ ಎಲ್ಲ ಮುಗಿಸಿ ಫೋಟೋಸ್ ಎಲ್ಲ ತೊಗೊಂಡು ಮೇಲೆ ಆ ಅರಿಶಿನದ ನೀರೇನಿದೆ ಅಲ್ಲಿ ಹಾಕೋಣ ಅಂತೇಳಿ ಎಲ್ಲ ರೆಡಿ ಮಾಡಿದರು. ಚಿಕ್ಕದು ಜಾಗ, ಬಟ್ ಇರೋ ಜಾಗದಲ್ಲೇ ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನು ಕೆಳಗಡೆ ಎಲ್ಲರೂ ಅರಿಶಿನ ಹಚ್ಚಿ ಎಲ್ಲರೂ ಆರಾಮಾಗಿ ಶಾಸ್ತ್ರನ ಮುಗಿಸಿ ಮೇಲ್ಗಡೆ ಬಂದಿದ್ದು. ಮೇಲ್ಗಡೆ ಆಲ್ರೆಡಿ ಇದೆಲ್ಲ ತಂದು ರೆಡಿ ಮಾಡಿಟ್ಟಿದ್ರು. ಈಗೇನು ಇದೆಲ್ಲ ರೆಡಿ ಸಿಗುತ್ತೆ, ಏನು ಯಾರು ಏನು ಕಷ್ಟಪಡಬೇಕು ಅಂತೇನಿಲ್ಲ. ಈವೆಂಟ್ ಅವ್ರಿಗೆ ಹೇಳಿದ್ರೆ ಆರಾಮಾಗಿ ಚೆನ್ನಾಗಿ ಸಿಗುತ್ತೆ. ಸೊ ಫೋಟೋಸು ವಿಡಿಯೋಸ್ ಇಲ್ಲಿ ಇರಲಿ, ಚೆನ್ನಾಗಿ ಬರುತ್ತೆ ಇಲ್ಲಿ ಅಂತೇಳಿ ಸೊ ಎಲ್ಲ ತೊಗೊಂಡ್ರು. ಮೊದಲೇ ಒಂದಷ್ಟು ಬಿಸಿನೀರನ್ನ ಒಂದು ಎಲ್ಲ ಕಾಯಿಸಿ ಈ ಥರ ಒಂದು ತಪ್ಪಗಳಿಗೆ ಏನಿದೆ ಅದೆಲ್ಲ ಹಾಕಿಟ್ಟಿದ್ದು. ಇದೆಲ್ಲ ಫುಲ್ ಸೆಟ್ಟು ಅವರೇ ತಂದಿದ್ದು, ಡೆಕೋರೇಷನ್ ಮಾತ್ರ ಮಾಡಿದ್ದಷ್ಟೇ. ನಮಗಂತೂ ಬಿಸಿಲು ಅನ್ನಿಸ್ತಾ ಇತ್ತು. ಹೋಗ್ತಾ ಹೋಗ್ತಾ ಫುಲ್ ಬಿಸಿಲು ಜಾಸ್ತಿನೇ ಆಗೋಯ್ತು. ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ, ಅಷ್ಟು ಬಿಸಿಲಿತ್ತು. ಬಟ್ ತುಂಬ ಜನ ಎಲ್ಲರೂ ಬಂದು ನೀರು ಹಾಕ್ತಾಯಿದ್ರು. ನಾವು ಎಲ್ಲ ಮುಗಿಸ್ಕೊಂಡು ಬಂದು ಅವರು ಎಲ್ಲ ರೆಡಿಯಾಗಿ ಆರತಿಗೆ ರೆಡಿಯಾದರು. ನಾವು ಎಲ್ಲ ಮುಗಿಸಿ ಊಟಕ್ಕೆ ಅಂತ ಬಂದ್ವಿ. ಪಕ್ಕದ ರೋಡಲ್ಲಿ ಊಟನ ಅರೇಂಜ್ಮೆಂಟ್ ಮಾಡಿದರು. ಆ್ಯಕ್ಚುಲಿ ಇದನ್ನು ಎಲ್ಲರೂ ಅವರು ರೆಸಾರ್ಟಲ್ಲೇ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಇದ್ದಿದ್ದು, ಬಟ್ ಏನೋ ಪ್ರಾಬ್ಲಮ್ ಆದ್ದರಿಂದ ಸೊ ಇಲ್ಲೇ ಸಿಂಪಲಾಗಿ ಮಾಡ್ತಾ ಇರೋದು. ಸಿಂಪಲಾಗಿ ಊಟ ಕೂಡ ಇಲ್ಲೇ ಭಟ್ರನ್ನ ಕರೆಸಿ ಚೆನ್ನಾಗಿ ಮಾಡಿದರು.
ಊಟ ಬಂದು ಮೊದಲಿಗೆ ಹಾಲು ಖೀರು. ಹಾಲು ಖೀರಂತೂ ಟೇಸ್ಟಿಯಾಗಿ ಸಖತ್ತಾಗಿತ್ತು. ಅದಾದಮೇಲೆ ತರಕಾರಿ ಕೂಟು, ತರಕಾರಿ ಬಾತು, ಮೊಸರು ಬಜ್ಜಿ. ಬಾತು ಕೂಡ ಸಿಂಪಲಾಗಿ ಚೆನ್ನಾಗಿ ಮಾಡಿದರು, ಖಾರ ಮಾಡಿರಲಿಲ್ಲ. ಸೊ ನಮಗೆ ಖಾರ ಆದರೆ ತಿನ್ನೋದಕ್ಕೆ ಬೇಜಾರು, ಬಟ್ ಇವರೇನು ಅಷ್ಟು ಖಾರ ಮಾಡಿರಲಿಲ್ಲ, ತುಂಬ ಚೆನ್ನಾಗಿ ಮಾಡಿದರು. ಕೂಟು ಅಷ್ಟೇ ಕರೆಕ್ಟಾಗಿ ಚೆನ್ನಾಗಿ ಮಾಡಿದರು. ಇನ್ನು ಹೆಸರುಬೇಳೆ ಅಂತೂ ತುಂಬಾ ಇಷ್ಟ, ಅದು ಚೆನ್ನಾಗಿತ್ತು. ಇನ್ನು ಮದುವೆ ಮನೆ ಅಂದರೆ ನುಗ್ಗೆಕಾಯಿ ಬೇಳೆ ಸಾರು ಫೇಮಸ್ಸು, ಅದು ಚೆನ್ನಾಗಿತ್ತು. ಇನ್ನು ಅದನ್ನು ಮುಗಿಸ್ಕೊಂಡು ಸಂಜೆ ನನಗೊಂದು ಕೆಲಸ ಇತ್ತು ICICI ಒಂದು ಹೋಮ್ ಲೋನ್ಸಲ್ಲಿ. ಸೊ ಅಲ್ಲಿಗೆ ಬಂದೆ. ಇದು ಲಾಸ್ಟ್ ಟೈಮ್ ನಾನು ಬಂದಾಗ ಸರಸ್ವತಿ ಥಿಯೇಟ್ರ್ ಏನಿದೆ ಅದರ ಆಪೋಸಿಟ್ ಇತ್ತು, ಬಟ್ ಇವಾಗ ಚೇಂಜ್ ಆಗಿದೆ. ತುಂಬ ದಿನ ಆಗಿತ್ತು ನಾನು ಇಲ್ಲಿಗೆ ಬಂದು. ಸೊ ಏನೋ ಒಂದು ಇಂಪಾರ್ಟೆಂಟ್ ಒಂದು ಲೆಟ್ರ್ ತೊಗೋಬೇಕಿತ್ತು ಅಂತೇಳಿ ಇಲ್ಲಿಗೆ ಬಂದೆ. ತಕ್ಷಣ ಮ್ಯಾನೇಜರು ನನಗೆ ಬೇಕಾಗಿದ್ದಂತೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟರು, ಖುಷಿ ಆಯಿತು. ಅಲ್ಲಿಂದ ನನಗೆ ಬೇಕಾದ ಲೆಟ್ರ್ ಮುಗಿಸ್ಕೊಂಡು ತೊಗೊಂಡು ಮನೆಗೆ ಬಂದೆ. ಇದು ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ನಾನು ಬೇಗ ಎದ್ದು ಪೂರ್ತಿ ನೀಟಾಗಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟೆ, ಯಾಕೆಂದರೆ ಮಳೆ ಎಲ್ಲ ಬಂದು ಎಲ್ಲ ಹಾಳಾಗಿತ್ತು ಅಂಥೇಳಿ. ಸೊ ಇನ್ನು ಮೇಲ್ಗಡೆ ಬಂದೆ, ನೋಡಿದ ತಕ್ಷಣ ಖುಷಿ ಆಯಿತು. ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಟ್ಟಿತ್ತು, ಜೊತೆಗೆ ಮಳೆ ಬರ್ತಿರೋದ್ರಿಂದ ತುಂಬಾ ಮೊಗ್ಗೆಲ್ಲ ಜಾಸ್ತಿ ಕಚ್ಚಿದೆ. ಇನ್ನು ಈ ಥರ ಅಂತೂ ಚೆನ್ನಾಗಿ ಹೂ ಬಿಟ್ಟರೆ ಖುಷಿಯಾದ ವಿಷಯ. ಇನ್ನು ಮನೆಯಲ್ಲಿ ಎಲ್ರಿಗೂ ಅಂತೇಳಿ ಸಿಂಪಲ್ಲಾಗಿ ಬಿಸಿ ಬಿಸಿ ಚಿತ್ರಾನ್ನನ ರೆಡಿ ಮಾಡಿಕೊಟ್ಟೆ. ನಾನು ತಿಂಡಿ ತಿಂದ್ಕೊಂಡು ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿ ಇನ್ನು ಮದುವೆಗೆ ಹೋಗಬೇಕಿತ್ತು. ನಿನ್ನೆ ಹಳದಿ ಶಾಸ್ತ್ರ ಇತ್ತು, ಅವರು ರಿಸೆಪ್ಷನ್ ರಾತ್ರಿ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಬೇಗ ಧಾರೆ ಇರೋದ್ರಿಂದ ಅವರು ಇವತ್ತೇ ಇಟ್ಕೊಂಡಿದ್ರು. ಹಾಗಾಗಿ ಎಲ್ಲರೂ ಬೆಳಗ್ಗೆ ಬೇಗನೆ ಎದ್ದು ಧಾರೆಗೆ ಹೋಗಿದ್ರು. ನಮ್ಮಲ್ಲೂ ಕೂಡ ಧಾರೆಗೆ ಹೋಗೋರೆಲ್ಲ ಹೊರಟು ಬಂದರು. ಬಟ್ ನಾನು ಸ್ವಲ್ಪ ಲೇಟಾಗೆ ಹೋಗೋಣ ಅಂಥೇಳಿ ಸ್ವಲ್ಪ ನಿಧಾನಕ್ಕೆ ರೆಡಿ ಆದೆ. ಸಿಂಪಲ್ ಸ್ಯಾರಿ ಇದು, ತುಂಬ ವರ್ಷ ಆಗಿತ್ತು ನಾನು ಉಟ್ಟು. ಈ ಸ್ಯಾರಿ ಬಂದು ನನ್ನ ಒಂದು ಶ್ರೀಮಂತದಲ್ಲಿ ತೊಗೊಂಡಿದ್ದ ಸ್ಯಾರಿ, ತುಂಬಾ ಚೆನ್ನಾಗಿದೆ, ತುಂಬಾ ಲೈಟ್ ವೆಯ್ಟ್ ಸ್ಯಾರಿ, ಚೆನ್ನಾಗಿತ್ತು. ತುಂಬ ದಿನ ಆಗಿತ್ತು, ಅದನ್ನೆಲ್ಲ ರೆಡಿ ಮಾಡಿ ನೀಟಾಗಿ ಉಟ್ಕೊಂಡೆ. ನನಗೂ ತುಂಬ ಖುಷಿ ಆಯಿತು. ಮನೇಲೂ ಎಲ್ಲ ರೆಕಗ್ನೈಸ್ ಮಾಡಿದ್ರು ಇದು ತುಂಬ ಹಳೆಯದು ಅಂತೇಳಿ. ತುಂಬ ಹಳೆಯದು ಅಂದರೆ 15 ವರ್ಷದ ಹಿಂದಿನ ಸ್ಯಾರಿ ಅದು. ಬಟ್ ಈಗಲೂ ಅದು ಟ್ರೆಂಡಲ್ಲಿದೆ, ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ನನಗೂ ಉಡೋದಕ್ಕೂ ತುಂಬ ಈಸಿ, ಲೈಟ್ ವೆಯ್ಟ್ ಇರೋದ್ರಿಂದ ಖುಷಿ ಆಯಿತು. ಇನ್ನೆಲ್ಲರೂ ರೆಡಿಯಾಗಿ ನಮ್ಮನೆಯವ್ರ ಜೊತೆ ಆಟೋದಲ್ಲಿ ನಾವು ಚೌಟ್ರಿಗೆ ಅಂತೇಳಿ ಬಂದ್ವಿ. ಈ ಚೌಟ್ರಿ ಬಂದು ಹೆಬ್ಬಾಳಲ್ಲಿ ಸಂಕ್ರಾಂತಿ ಸರ್ಕಲಲ್ಲಿರುವಂತಹ ಒಂದು ಚೌಟ್ರಿ. ಈ ಚೌಟ್ರಿಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಒಂದು ಫಂಕ್ಷನ್ಗೆ. ಆ್ಯಕ್ಚುಲಿ ಈ ಚೌಟ್ರಿ ನಾನು ನೋಡೇ ಇಲ್ಲ, ಇದು ಹೊಸ ಚೌಟ್ರಿ ಅಂತ ಹೇಳ್ತಾಯಿದ್ರು. ತುಂಬ ಏನು ದೊಡ್ಡ ಚೌಟ್ರಿ ಅಲ್ವಂತೆ, ಸ್ವಲ್ಪ ಮೀಡಿಯಮ್ ಆಗಿದೆ, ತುಂಬ ಏನು ದೊಡ್ಡ ಚೌಟ್ರಿ ಅಲ್ಲ ಅಂತ ಹೇಳ್ತಾಯಿದ್ರು. ಸರಿ ನೋಡೋಣ, ಇನ್ನು ಮೊದಲನೇ ಎದುರುಗಡೆಯವರು ಹೋಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ. ಸೊ ಹಾಗಾಗಿ ಹೋಗೋಣ ಅಂತೇಳಿ ಹೊರಟ್ವಿ. ಇನ್ನು ರೂಟ್ಗಳು ಅಷ್ಟೇ, ಶಾರ್ಟ್ ರೂಟಲ್ಲಿ ಕರ್ಕೊಂಡು ಹೋದರು ನಮ್ಮ ಮನೆಯವರು, ಖುಷಿ ಆಯಿತು. ಇನ್ನು ಬಿಸಿಲು ಬೇರೆ, ಆ ಬಿಸಿಲಿಗೆ ನಾವು ಸುತ್ತಾಡಿಕೊಂಡು ಹೋಗೋದಕ್ಕಿಂತ ಶಾರ್ಟ್ಕಟ್ಟಲ್ಲಿ ಹೋಗೋದೇ ಬೆಸ್ಟು.
ಈ ಬಿಸಿಲಲ್ಲಿ ಸ್ಯಾರಿ ಎಲ್ಲ ಉಟ್ಕೊಂಡು ನಾವು ಈ ಥರ ಟ್ರಾವೆಲ್ ಮಾಡೋದಕ್ಕಂತೂ ತುಂಬಾ ಹಿಂಸೆ ಆಗುತ್ತೆ. ಸೊ ಬೆಸ್ಟು ಡ್ರೆಸ್ಗಳು ಅಂತ ಅನಿಸುತ್ತೆ. ಬಟ್ ಕೆಲವೊಂದು ಫಂಕ್ಷನ್ಸ್ಗೆ ನಾವು ಸ್ಯಾರಿ ಉಡೋದೇ ಬೆಸ್ಟು, ಡ್ರೆಸ್ ಹಾಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಸ್ಯಾರಿ ಉಟ್ಕೊಂಡೆ. ಅದರಲ್ಲೂ ಈ ಥರ ಲೈಟ್ ವೇಟ್ ಸ್ಯಾರಿಗಳು, ಮೈಸೂರು ಸಿಲ್ಕ್ ಸ್ಯಾರಿಗಳೆಲ್ಲ ಉಟ್ಟರೆ ಗೊತ್ತೇ ಆಗೋದಿಲ್ಲ. ಈ ಬೇಸಿಗೆ ಕಾಲಕ್ಕೆ ಇದೇ ಬೆಸ್ಟು ಸ್ಯಾರೀಸ್ಗಳು. ಅದು ಅಲ್ಲದೆ ವೆಹಿಕಲಲ್ಲಿ ಈ ಥರ ನಾವು ಟ್ರಾವೆಲ್ ಮಾಡಿದ್ರೆ ಓಕೆ, ಓನ್ ವೆಹಿಕಲಲ್ಲಿ. ಇನ್ನು ಟೂ ವೀಲರಲ್ಲಿ ಹೋಗಿ ಬರೋದಕ್ಕೂ ಹಿಂಸೆ ಅನಿಸುತ್ತೆ. ಇನ್ನು ಬಸ್ಸಲ್ಲಂತೂ ಹೋದ್ರಂತೂ ಇನ್ನೂ ಬೇಜಾರು, ಆಗೋದೇ ಇಲ್ಲ. ಇನ್ನು ಈ ಚೌಟ್ರಿ ಬೇರೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. KVC ಚೌಟ್ರಿ ನಾನು ನೋಡೇ ಇಲ್ಲ. ನೋಡೋಣ ಹೆಂಗಿದೆ ಚೌಟ್ರಿ ಅಂತೇಳಿ. ಸೊ ನಮ್ಮ ಮನೆಯವ್ರು ಬೇರೆ ನೀಟಾಗಿ ಶಾರ್ಟ್ಕಟ್ಟಲ್ಲಿ ಕರ್ಕೊಂಡು ಬಂದರು. ನಾವು ಸುತ್ಕೊಂಡು ಎರಡು ರೂಟಲ್ಲಿ ಬರ್ಬೋದಿತ್ತು, ಸುತ್ಕೊಂಡು ಬಂದಿದ್ರೆ ಒಂದು ರೂಟು, ಈ ಕಡೆಯಿಂದ ಒಂದು ರೂಟು ಅಂಥೇಳಿ. ಇದು ಒಂದು ಮೇನ್ ರೋಡು ಹಂಪಿ ಸರ್ಕಲಲ್ಲೇ ಇಂದ ಮುಂದೆ ಕರ್ಕೊಂಡ್ಬಂದರು ಈಸಿಯಾಗಿ. KCG choultry first time ಈ ಚೌಟ್ರಿ ನೋಡ್ತಾ ಇರೋದು. ನೋಡೋದಕ್ಕೆ ಒಳಗಡೆ ಚಿಕ್ಕದಾಗಿದ್ರೆ ಚೆನ್ನಾಗಿದೆ. ಮಂಟಪ ನಂಗೆ ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ಮಂಟಪ. ತುಂಬ ಏನೋ ಜನ ಅಲ್ಲ, ಒಂದು 500 ಜನ ಬರ್ಬೋದು, ಏನಿಲ್ಲ ಸಾಕು. ಎಂಗೇಜ್ಮೆಂಟ್ಗೆಲ್ಲ ಚೆನ್ನಾಗಿದೆ, ಬರ್ಡೇದಕ್ಕೆ ಚೆನ್ನಾಗಿದೆ, ಸೀಮಂತಕ್ಕೆ ಚೆನ್ನಾಗಿದೆ, ಚೆನ್ನಾಗಿದೆ ಚೌಟ್ರಿ. ಚಿಕ್ಕದಾಗಿದ್ರೂ ಚೆನ್ನಾಗಿದೆ, ಇಷ್ಟ ಆಯಿತು. ಫಸ್ಟು ಈ ಚೌಟ್ರಿಗೆ ಬರ್ತಾ ಇರೋದು ಫಸ್ಟ್ ಟೈಮು. ಎಲ್ಲದಕ್ಕಿಂತ ನಂಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಮಂಟಪ. ಸೊ ಏನಿದೆ, ಮಧ್ಯದಲ್ಲಿ ಮಂಟಪ ಕಟ್ಟಿದ್ದಾರೆ, ಅದೊಂಥರ ತುಂಬ ಚೆನ್ನಾಗಿದೆ. ಹಿಂದ್ಗಡೆ ರಿಸೆಪ್ಷನಿಗೆ ನಿಲ್ಲಿಸಿದ್ದಾರೆ. ಸೊ ರಿಸೆಪ್ಷನ್ ನೈಟು ಇವರು ಏನೂ ಮಾಡಿಲ್ಲ, ಡೇನೇ ಮಾಡಿರೋದು. ಜೊತೆಗೆ ಧಾರೆಯಲ್ಲಿ ಏನು ಅವರು ಡ್ರೆಸ್ ಹಾಕಿದ್ಲು ಅಂದರೆ ಸ್ಯಾರಿ ಉಟ್ಟಿದ್ಲು, ಅದೇ ಸ್ಯಾರಿ ರಿಸೆಪ್ಷನ್ಗೆ ಹಾಗೆ ಕಂಟಿನ್ಯೂ ಮಾಡಿದ್ದಾಳೆ, ಚೇಂಜ್ ಕೂಡ ಮಾಡಿಲ್ಲ. ಹುಡುಗ ಮಾತ್ರ ಚೇಂಜ್ ಮಾಡಿರೋದು. ಇನ್ನೆಲ್ಲರೂ ಮಾತಾಡಿಸ್ಕೊಂಡು ಅವ್ರಿಗೆ ಮುಯಿ ಕೊಟ್ಟು ಊಟಕ್ಕೆ ಅಂತ ಕೆಳಗಡೆ ಬಂದ್ವಿ. ಕೆಳಗಡೆ ಊಟದ ಹಾಲಿದು. ಅದು ಏನು ತುಂಬ ಏನೋ ದೊಡ್ಡದಾಗೇನಿಲ್ಲ, ಚಿಕ್ಕದಾಗಿದೆ, ಬಟ್ ಚೆನ್ನಾಗಿದೆ. ಇನ್ನು ಊಟದಲ್ಲಿ ಕಾಳು, ಸೊಪ್ಪಿಂದು ಒಂದು ಕಾಳು, ಹೆಸ್ರು ಕಾಳು ಮತ್ತು ಜೋಳದ್ದು ಒಂದು ಕೋಸಂಬರಿ ಸೂಪರಾಗಿತ್ತು. ಸ್ವೀಟ್ ಬಂದು ಚಂಪಾಕಲಿ ಫೇವ್ರೇಟು. ಅದಾಲ್ದರೆ ರೋಟಿ, ನಾನು ಮತ್ತು ಪನ್ನೀರ್ ಗೊಜ್ಜು, ಎರಡೂ ಕಾಂಬಿನೇಷನ್ ಸಖತ್ತಾಗಿತ್ತು. ಅದಾದಮೇಲೆ ಬಜ್ಜಿ, ಬಿಸಿ ಬಿಸಿ ಮೆಣ್ಸಿನ್ಕಾಯಿ ಬಜ್ಜಿ, ಸೀಮೆ ಅಕ್ಕಿ ಖೀರು, ಅನ್ನ ಸಾರು, ಸೂಪರಾಗಿತ್ತು ಊಟ. ಸಿಂಪಲಾಗಿ ಊಟ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಹೊರಡ್ಬೇಕಾದ್ರೆ ನನ್ನ ಮಗಳು ವಿದ್ಯಾವರ್ಧಕ ಕಾಲೇಜ್ ರೆಕಗ್ನೈಸ್ ಮಾಡ್ತಾಯಿದ್ಲು. ಸೊ ಆ್ಯಕ್ಚುಲಿ ಅವಳನ್ನ ಅಲ್ಲಿಗೆ ಸೇರಿಸ್ಬೇಕು ಅಂತಲೇ ಇದ್ದಿದ್ದು, ಬಟ್ ಅವಳು ಓಡಾಡೋದಕ್ಕೆ ಹಿಂಸೆ ಆಗುತ್ತೆ, ಎಮರ್ಜೆನ್ಸಿ ಇದ್ದರೆ ನಮಗೂ ಕರ್ಕೊಂಡು ಹೋಗೋದಕ್ಕಾಗಲ್ಲ. ಸೊ ವಾಪಸ್ ಅವಳು ಬರೋದಕ್ಕಾಗಲ್ಲ, ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು. ಇವಾಗಂತೂ ಫ್ರೀ ಬಸ್ ಆದಮೇಲೆ ಈ ರೂಟ್ಗೆ ಜಾಸ್ತಿ ಬಸ್ಸಿಲ್ಲ. ಜೊತೆಗೆ ಕಾಲೇಜ್ಗೆ ಹೋಗೋ ಟೈಮಲ್ಲಿ ತುಂಬ ರಶ್ ಇರುತ್ತೆ. ಸೊ ಅದೆಲ್ಲ ನೋಡಿ ನಾನೇನು ಮಾಡಿದೆ, ಮನೆ ಹತ್ರ ಇರುವಂತಹ ಸಾಯಿಬಾಬಾ ಕಾಲೇಜ್ಗೆ ಹಾಕೋಣ ಅಂತೇಳಿ ಅಲ್ಲಿಗೇ ಅಡ್ಮಿಷನ್ ಮಾಡಿಸ್ದೆ.
ಇದು ರೂಟ್ ತುಂಬ ಚೆನ್ನಾಗಿದೆ, ಕಾಲೇಜ್ ಕೂಡ ತುಂಬ ಚೆನ್ನಾಗಿದೆ ವಿದ್ಯಾರ್ಥಕ. ಬಟ್ ನಮಗೆ ಅಪ್ ಆ್ಯಂಡ್ ಡೌನ್ ಮಾಡೋದಕ್ಕೆ ಹಿಂಸೆ ಅಂತೇಳಿ ನಾನು ಸುಮ್ಮನಾಗಿದ್ದೆ. ಇನ್ನಿದು KD road. KD ರೋಡಲ್ಲಂತೂ ಎಲ್ಲ ಥರ ಶೋರೂಮ್ಸ್ಗಳು ಇವಾಗ ಬಂದಿದೆ, ಎಲ್ಲ ಥರ ಬ್ಯಾಂಕ್ಗಳು ಕೂಡ ಬಂದಿದೆ. KD road ಅಂತೂ ತುಂಬಾ ಬ್ಯುಸಿ ರೋಡಾಗಿದೆ. ಸೊ ಈವ್ನಿಂಗ್ ಟೈಮಲ್ಲಂತೂ ಈ ರೋಡಲ್ಲಿ ಓಡಾಡೋದಕ್ಕೆ ತುಂಬಾ ಭಯ ಆಗುತ್ತೆ, ಅಷ್ಟು ವೆಹಿಕಲ್ಸ್ ಇರುತ್ತೆ. ಸೊ ರೋಡ್ ಕೂಡ ಚಿಕ್ಕದಾಗಿರುತ್ತೆ. ಚಿಕ್ಕದಾಗಿರುತ್ತೆ ಅಂದರೆ ಆ ಕಡೆ ಈ ಕಡೆ ಏನಿದೆ ಎಲ್ಲ ವೆಹಿಕಲ್ನ ಪಾರ್ಕ್ ಮಾಡಿಬಿಟ್ಟಿರ್ತಾರೆ. ಒಂದು ಸೈಡ್ ಕಾರ್ ಇರುತ್ತೆ, ಒಂದು ಸೈಡ್ ಟೂ ವೀಲರ್ಸ್ಗಳಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಿಂಸೆನೇ. ಜೊತೆಗೆ ಇಲ್ಲಿ ಈ ರೂಟಲ್ಲಿ ಓಡಾಡಬೇಕಾದ್ರೆ ನಿಧಾನಕ್ಕೆ ಓಡಾಡಬೇಕು. ಸೊ ಇಲ್ಲಾಂದರೆ ತುಂಬಾ ತಲೆನೋವುಗಳು. ಇನ್ನು ನಾವು ಬೇಗ ಮನೆಗೆ ಬಂದ್ವಿ. ಅಂದರೆ ನಾವೇನು ಜಾಸ್ತಿ ಹೊತ್ತು ಅಲ್ಲಿ ಇರಲಿಲ್ಲ, ಆಲ್ರೆಡಿ ಧಾರೆ ಮುಗ್ದಿತ್ತು, ರಿಸೆಪ್ಷನ್ ನಿಲ್ಲಿಸಿರೋದ್ರಿಂದ. ಸೊ ಹೆಚ್ಚು ಹೊತ್ತೇನು ಅಲ್ಲಿ ನಾವು ಏನಿರಲಿಲ್ಲ, ಆರಾಮಾಗಿ ಹೋದ್ವಿ. ಆರಾಮಾಗಿ ಏನಿದೆ ಮುಯ್ಕೊಟ್ಟು ಊಟ ಮಾಡಿಕೊಂಡು ಅಲ್ಲಿಂದ ಬೇಗ ಹೊರಟ್ವಿ. ಬಿಸಿಲಾದ್ರಿಂದ ನಮಗೆ ಹೆಚ್ಚು ಅಲ್ಲಿ ಕೂರೋಕ್ಕೂ ಆಗ್ತಿರಲಿಲ್ಲ, ಸೆಕೆ ಅನ್ನಿಸ್ತಾ ಇತ್ತು. ಹಾಗಾಗಿ ಬೇಗ ಮನೆಗೆ ಬಂದ್ವಿ. ನಮ್ಮ ಮನೆಗೆ ಬಂದು ಸ್ವಲ್ಪ ಹೊತ್ತು ನನ್ನ ಮಗಳು ಫ್ರೆಂಡ್ ಮನೆಗೆ ಹೋಗೋಣ ಅಂತ ಅಂದ್ಲು. ಫ್ರೆಂಡ್ ಮನೆಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಇದ್ದಾಗಲೇ ಮಳೆ ಬಂತು. ತುಂಬ ಜೋರಾಗೇನು ಬರಲಿಲ್ಲ, ಬಟ್ ಹನಿ ತುಂಬ ಕಂಟಿನ್ಯೂಸ್ ಆಗಿತ್ತು. ಸೊ ಹಾಗಾಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೇಳಿ ಅವರೆಲ್ಲರೂ ವೆಜ್ಜು ಅಂತೇಳಿ ಎಲ್ಲರೂ ಮಾಮೂಲಿ ಗೋಬಿ ಮತ್ತು ನೂಡಲ್ಸ್ ತೊಗೊಂಡ್ರು. ನಮಗೆ ಸ್ಪೆಷಲ್ಲಾಗಿ ಎಗ್ ನೂಡಲ್ಸು, ಎಗ್ ಗೋಬಿ ತಂದ್ಲು. ಎರಡೂ ಸಖತ್ತಾಗಿತ್ತು. ಅಲ್ಲಿ ತಿನ್ಕೊಂಡು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದಾಗ ನಮ್ಮ ಮನೆಯವರು ಸೊ ಮರದಿಂದ ಎಲ್ಲ ಮಾವಿನಕಾಯಿ ಕಿತ್ಕೊಂಬಂದಿದ್ರು.
ಇನ್ನೂ ಇಲ್ಲ.
ಬಾದಾಮಿ ಕಾಯಿಗಳು ಸಖತ್ತಾಗಿತ್ತು.
ಮಾವಿನಣ್ಣ.
ಗಿಡದ ಮೇಲೇ ಎಲ್ಲ ಕಲರ್ ಬಂದಿರೋ ಹಣ್ಣುಗಳು. ಸೊ ಹಾಗಾಗಿ ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಈ ಥರ ಹುಲ್ಲಲ್ಲಿ ಹಾಕಿಟ್ರೆ ಬೇಗ ಹಣ್ಣಾಗುತ್ತೆ, ಕೆಡೋದಿಲ್ಲ.
ಏ, ಈಗ ಆಗ್ತಾ ಇರೋದು. ಈಗ ಕಿತ್ಕ ಬಂದು ತೊಳೆದಿಟ್ಟಿದ್ರು, ಅದನ್ನ ಹಾಕ್ತಾ ಇದೀನಿ.
ಸೊ ತುಂಬಾ ಚೆನ್ನಾಗಿರುತ್ತೆ ಇದು ಸ್ವೀಟಾಗಿ. ಗಿಡದ ಮೇಲೆ ಈ ಥರ ಹಣ್ಣಾಗಿರೋದನ್ನ ಕಿತ್ತಿರೋದ್ರಿಂದ ತುಂಬ ಸ್ವೀಟಾಗಿ ಸಖತ್ತಾಗಿರುತ್ತೆ ಹಣ್ಣುಗಳು.
ಹಾ, ಚೆನ್ನಾಗಿದೆ. ರಿಸೆಪ್ಷನ್ಗಳಿಗೆ ಬೇರೆ ಡ್ರೆಸ್ ಹಾಕ್ಬೇಕು ತಾನೇ? ರಿಸೆಪ್ಷನ್ಗೆ ಬೇರೆ ಡ್ರೆಸ್ಸು, ಬೇರೆ ಡ್ರೆಸ್ಸು.
ಇನ್ನು ನಾವು ನ್ಯೂಡಲ್ಸು ಅದು ಇದು ತಿಂದಿರೋದ್ರಿಂದ ರಾತ್ರಿ ಊಟ ಬೇಡ ಅಂತ ಅನ್ನಿಸ್ತು.